ಓಂ ಗುರುಭ್ಯೋ ನಮಃ. ಹರಿ ಓಂ ಹರಿ. ನಮಸ್ತೆ ನನ್ನ ಪ್ರೀತಿಯ ವೀಕ್ಷಕರೇ, ಕಳೆದ ಸಂಚಿಕೆಯಲ್ಲಿ ವೃಷಭ ರಾಶಿಯ ವಾರ್ಷಿಕ ಭವಿಷ್ಯವನ್ನು ನಾವು ತಿಳಿಸಿದ್ದು. ಈಗ mithuna ರಾಶಿಯ ವಾರ್ಷಿಕ ಭವಿಷ್ಯ ಯಾವ ರೀತಿಯಾಗಿರುತ್ತೆ, ಏನೆಲ್ಲ ಕೆಲಸಗಳನ್ನು ಮಾಡಿದ್ರೆ ಅವರಿಗೆ ಉತ್ತಮವಾಗಿರುತ್ತೆ ಅನ್ನೋದನ್ನು ನಾವಿಲ್ಲಿ ನೋಡ್ತಾ ಹೋಗೋಣ. ವಿಶೇಷವಾಗಿ mithuna ರಾಶಿಯ ಮೃಗಶಿರ ನಕ್ಷತ್ರದ ಮೂರನೆಯ ಮತ್ತು ನಾಲ್ಕನೆಯ ಪಾದ, ಆರಿದ್ರ ನಕ್ಷತ್ರದ ನಾಲ್ಕು ಪಾದಗಳು ಮತ್ತು ಪುನರ್ವಸು ನಕ್ಷತ್ರದ ಒಂದು ಮತ್ತು ಎರಡನೆಯ ಪಾದ ಅಂತ ಹೇಳ್ತೇವೆ. ವಿಶೇಷವಾಗಿ mithuna ರಾಶಿಯನ್ನು ಶ್ರೀರಾಮಚಂದ್ರನ ರಾಶಿ ಅಂತಲೂ ಸಹಿತ ಹೇಳ್ತೇವೆ. ವಿಶೇಷವಾಗಿ ಈ ಒಂದು ರಾಶಿಯವರು ಈ ಒಂದು ಎರಡು ಸಾವಿರದ ಇಪ್ಪತ್ತ ನಾಲ್ಕು ಜನವರಿಯಿಂದ ಹಿಡಿದು ಡಿಸೆಂಬರ್ನವರೆಗೆ ಯಾವ ರೀತಿಯಾಗಿ ಇವರಿಗೆ ಒಂದು ಫಲಾನುಫಲಗಳು ಬರ್ತವೆ ಅಂದರೆ, ವಿಶೇಷವಾಗಿ ಸ್ತ್ರೀಯರಿಗೆ ಹೆಚ್ಚು ಹೆಚ್ಚು ಜಾಗೃತಿಯಾಗಿರಬೇಕು mithuna ರಾಶಿಯವರು. ಯಾಕೆಂದರೆ ಆರೋಗ್ಯದ ಸಮಸ್ಯೆ ಸ್ತ್ರೀಯರಲ್ಲಿ ತುಂಬಾ ಕಾಡುತ್ತೆ ಈ ಒಂದು ವರ್ಷ. ಯಾಕಂದರೆ ರಾಹುವಿನ ಸಂಯೋಜನೆ ರವಿಯ ಜೊತೆ, ಶನಿಯ ಜೊತೆ ಮತ್ತು ಕೇತುವಿನ ವಕ್ರಿಸ್ಥಾನದಲ್ಲಿ ಆಗ್ತಾ ಇದೆ. ಇಂಥ ಸಂದರ್ಭದಲ್ಲಿ ತಾವು ತುಂಬಾನೇ ಕಾಳಜಿಯನ್ನು ವಹಿಸ್ಕೋಬೇಕು ಸ್ತ್ರೀಯರು. ಅದು ವಿಶೇಷವಾಗಿ ಪುನರ್ವಸು ನಕ್ಷತ್ರದಲ್ಲಿದ್ದವ್ರಿಗೆ ಮತ್ತು ಆರಿದ್ರ ನಕ್ಷತ್ರದಲ್ಲಿದ್ದವ್ರಿಗೆ, ಈ ಎರಡೂ ನಕ್ಷತ್ರದಲ್ಲಿದ್ದವ್ರಿಗೆ, ಅದು ಸ್ತ್ರೀಯರಿಗೆ ಅದು ವಿಶೇಷವಾಗಿ ಆರೋಗ್ಯದಲ್ಲಿ ಹೆಚ್ಚಿನ ಸಮಸ್ಯೆಗಳು ಕಂಡುಬರುವಂತಹ ಸಾಧ್ಯತೆಗಳು ಹೆಚ್ಚಾಗಿದೆ. ಯಾವ ಥರ ಆರೋಗ್ಯ ಸಮಸ್ಯೆಗಳು ಬರ್ಬೋದಪ್ಪ ಅಂದರೆ, ವಿಶೇಷವಾಗಿ P C O D problem ಬರುವಂಥದ್ದಾಗಿರ್ಬೋದು, ಮತ್ತು ತಮ್ಮ ಒಂದು ಕೆಳಹೊಟ್ಟೆಯಲ್ಲಿ ತುಂಬ ಸಮಸ್ಯೆಗಳಾಗಿರ್ಬೋದು, ಅಥವಾ ಸಂತಾನ ಭಾಗ್ಯದಲ್ಲಿ ಸಮಸ್ಯೆಗಳಾಗಿರ್ಬೋದು, ಮತ್ತು ತಮ್ಮ ಒಂದು ಗರ್ಭಕೋಶದಲ್ಲಿ ಸಮಸ್ಯೆಗಳಾಗಿರಬಹುದು. ಈ ಒಂದು ಸಮಸ್ಯೆಗಳು ಬರುವಂತಹದ್ದು, ಅದರಲ್ಲೂ ವಿಶೇಷವಾಗಿ ಋತುಚಕ್ರದಲ್ಲಿ ಸಮಸ್ಯೆಗಳು ಬರುವಂತಹ ಸಾಧ್ಯತೆಗಳು ಬರ್ತಾ ಇದೆ. ನನ್ನ ಪ್ರೀತಿಯ ವೀಕ್ಷಕರೇ, ಹೆಚ್ಚು ಹೆಚ್ಚು ಜಾಗೃತಿಯನ್ನು ವಹಿಸಿ. ಮತ್ತು ಏನಪ್ಪ ಮಾಡಬಹುದು ಆ ಒಂದು ಸಂದರ್ಭದಲ್ಲಿ? ಆದಷ್ಟು ಸಹಿತ ತಾವು ಯೋಗಾಸನಕ್ಕೆ ತಾವು ಹೆಚ್ಚಿನ ಒತ್ತನ್ನು ಕೊಡಿ. ಈ ಒಂದು ವರ್ಷ ಆದಷ್ಟು ಸಹಿತ ಯೋಗಾಸನವನ್ನು ಮಾಡಬೇಕಾಗುತ್ತೆ ಸ್ತ್ರೀಯರು. ಯಾಕೆಂದರೆ ತಮ್ಮ ಒಂದು ಆರೋಗ್ಯದಲ್ಲಿ ಹೆಚ್ಚು ಹೆಚ್ಚು ಸಮಸ್ಯೆಗಳು, ತಾವು ತಿನ್ನುವಂಥ ಆಹಾರ ಆಗಿರ್ಬೋದು, ತಾವು ತಿನ್ನುವಂತಹ ಒಂದು ಆಹಾರಕ್ಕಿಂತ ವಾತಾವರಣ ಏನಿದೆ ಈಗ ನಾವು ಒಂದು ವಾತಾವರಣ ತುಂಬಾ ನಿಮ್ಮ ಒಂದು ಜೀವನದ ಶೈಲಿ ಆಗಿರಬಹುದು. ಈ ಒಂದು ಜೀವನದ ಶೈಲಿಯ ಮೇಲೂ ಸಹಿತ ತುಂಬಾ ಒಂದು ಪರಿಣಾಮ ಬೀಳ್ತಾ ಇದೆ. ಯಾಕಂದರೆ ಮಲಗೋ ಟೈಮಲ್ಲಿ ಮಲಗಬೇಕು, ಕೆಲಸ ಮಾಡೋ ಸಮಯದಲ್ಲಿ ಕೆಲಸ ಮಾಡಬೇಕು, ಊಟ ಮಾಡೋ ಸಮಯದಲ್ಲಿ ಊಟ ಮಾಡಬೇಕು. ಇಲ್ಲಿ ಏನಾಗ್ತಿದೆ, ತಾವು ಒಂದು ಊಟ ಮಾಡೋ ಸಮಯದಲ್ಲಿ ಮಲಗ್ತಾ ಇದ್ದೀರಿ, ಮಲಗೋ ಸಮಯದಲ್ಲಿ ಊಟ ಮಾಡ್ತಾ ಇದ್ದೀರಿ. ಇದು I T ಪೀಪಲ್ಗೆ ವಿಶೇಷವಾಗಿ ನಾನು ಹೇಳೋದೇನಪ್ಪ ಅಂದರೆ, I T people are getting suffered because of their irregular life cycle. ಅಂದರೆ ಲೈಫ್ ಸೈಕಲಿನವರು ಇಲ್ಲ ಇರ್ರೆಗ್ಯುಲರ್ ಆಗಿ ಅವ್ರು ಮಾಡ್ತಿರೋದ್ರಿಂದ they will be suffer. ಈ ಒಂದು ಮಿಥುನ ರಾಶಿಯಲ್ಲಿ ಯಾಕೆ ಈ ಒಂದು ಸಫರ್ನೆಸ್ ಅವ್ರಿಗೆ ಬರ್ತಾ ಇದೆ ಅಂದರೆ, ಹೆಚ್ಚು ಹೆಚ್ಚು ವಕ್ರಿಯಾಗಿರೋದ್ರಿಂದ I T people ತುಂಬಾನೇ ಜಾಗೃತಿಯಾಗಿರಬೇಕು. ಮತ್ತು ಶಿಕ್ಷಕ ವೃತ್ತಿಯಲ್ಲಿರೋರಿಗೆ ಲಾಭವಾಗುತ್ತೆ. ಜನವರಿಯಿಂದ ಹಿಡಿದು ಜೂನ್ವರೆಗೂ ಸಹಿತ ಉತ್ತಮವಾದಂಥ ಪ್ರಾಬಲ್ಯತೆ ಶೈಕ್ಷಣಿಕ ಜೀವನದಲ್ಲಿ ಬರ್ತಾ ಇದೆ. ನನ್ನ ಪ್ರೀತಿಯ ವೀಕ್ಷಕರೇ, ವಿದ್ಯಾರ್ಥಿಗಳಿಗೆ ಲಾಭ ಬರ್ತಾ ಇದೆ. ಮತ್ತೆ ವಿಶೇಷವಾಗಿ ರಾಜಕೀಯದಲ್ಲಿ ಮತ್ತೆ ರಾಜಕೀಯದಲ್ಲಿ ಯಾರು ಉತ್ತಮವಾದಂಥ ಒಂದು ಬೆಳವಣಿಗೆಯನ್ನು ಮಾಡ್ತಾ ಇದ್ದೀರಿ, ಮತ್ತೆ ಅವರಿಗೆ ಒಂದು ಆಪರ್ಚುನಿಟಿ ಆಪರ್ಚುನಿಟಿ ಸಿಗುವಂಥ ಸಾಧ್ಯತೆ. ನಾನು ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದರೆ, ರಾಜಕೀಯ ಕ್ಷೇತ್ರದಲ್ಲಿ ನಾನು ಗುರುತಿಸ್ಕೋಬೇಕು, ನಾನು ಏನಾದರೂ ಒಂದು ಮಾಡಬೇಕು, ನಾನು ಏನಾದರೂ ಬೆಳವಣಿಗೆಯನ್ನು ಮಾಡಬೇಕು ಅಂತ ಯಾರು ತುಂಬಾ ತುಂಬಾ ಒಂದು ಕಷ್ಟಪಡ್ತಾ ಇರ್ತೀರಿ, ಅದರಲ್ಲೂ ಮಿಥುನ ರಾಶಿಯವರ ಒಂದು, ಅದರಲ್ಲೂ ಮೃಗಶಿರ ನಕ್ಷತ್ರ ಮತ್ತು ಪುನರ್ವಸು ನಕ್ಷತ್ರದವ್ರಿಗೆ ಹೆಚ್ಚಿನ ಒಂದು ಲಾಭ, ಅದು ಒಂದು ಮತ್ತು ಎರಡನೇ ಪಾದದವ್ರಿಗೆ ಹೆಚ್ಚಿನ ಒಂದು ಲಾಭಗಳಾಗುವಂಥದ್ದು, ಅವ್ರಿಗೆ ಒಂದು ಆಪರ್ಚುನಿಟಿ ಸಿಗುವಂಥದ್ದು, ಅವ್ರ ಕೆಲಸ ಕಾರ್ಯದಲ್ಲಿ ಬೆಳವಣಿಗೆ ಆಗುವಂಥದ್ದು, ಮತ್ತು ಅವರನ್ನು ಗುರುತಿಸೋದು. ನೋಡಿ, ಆಪರ್ಚುನಿಟಿ ತುಂಬ ಮುಖ್ಯ ಆಗುತ್ತೆ ನನ್ನ ಪ್ರೀತಿಯ ವೀಕ್ಷಕರೇ. Where the opportunity you should grab it. When the opportunity comes, you should not close your eyes and sit. You should grab the opportunity. Then that will give you lot of positive vibration in your life, my dear friends. So ಇಲ್ಲಿ ನಾವೇನು ಮಾಡಬೇಕು, ಇಂಥ ಒಂದು ಸಂದರ್ಭದಲ್ಲಿ ತಾವು ಹೆಚ್ಚು ಹೆಚ್ಚು ಒಂದು ಬೆಳವಣಿಗೆಯ ಬಗ್ಗೆ ತಾವು ಹೆಚ್ಚಿನ ಒಂದು ಕಾಳಜಿಯನ್ನು ವಹಿಸೋದು ತುಂಬ ಮುಖ್ಯ ಆಗುತ್ತೆ ನನ್ನ ಪ್ರೀತಿಯ ವೀಕ್ಷಕರೇ. ವಿಶೇಷವಾಗಿ ತಮ್ಮ ಜೀವನದ ಶೈಲಿಯನ್ನು ಬದಲಾಯಿಸ್ಕೊಳ್ಳಿ ಅನ್ನೋದನ್ನು ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ಈ ಒಂದು ಜನವರಿ ಟು ಜುಲೈವರೆಗೂ ಸಹಿತ ಆದಷ್ಟು ಸಹಿತ ತಮ್ಮ ಪರಿಶ್ರಮದ ಕಡೆ ಗಮನ ಕೊಡೋದು. ವಿದ್ಯಾರ್ಥಿಗಳು ಸ್ಪೋರ್ಟ್ಸ್ ಮ್ಯಾನ್ ಆಗಿದ್ದರೆ, ಸ್ಪೋರ್ಟ್ಸಲ್ಲಿ ತಾವಿದ್ದರೆ ತಮಗೆ ಫಲ ಕಟ್ಟಿಟ್ಟ ಬುತ್ತಿ ಅಂತ ಅನ್ಕೊಂಬಿಡಿ. ಯಾಕಂದರೆ ಗುರುವಿನ ಒಂದು ಸಂಯೋಜನೆ ತುಂಬ ಚೆನ್ನಾಗಿ ನಡೀತಾ ಇದೆ. ಮಕರ ಸಂಕ್ರಮಣದ ನಂತರವಾಗಿ ಹೆಚ್ಚಿನ ಒಂದು ಪ್ರಾಬಲ್ಯತೆಗಳು ಸಿಗ್ತಾ ಇದೆ ಅಂತ ಹೇಳ್ಬೋದು. ಮತ್ತು ವಿಶೇಷವಾಗಿ ರಾಜಕೀಯ ಕ್ಷೇತ್ರದಲ್ಲಿ ಲಾಭವಿದೆ ಅಂತ ಹೇಳಿದೆ, ಆಪರ್ಚುನಿಟಿ ಸಿಗ್ತಾ ಇದೆ ಅಂತ ಹೇಳಿದೆ. ಚಲನಚಿತ್ರ ನಟ ನಟಿಯರಲ್ಲಿ ಬೆಳವಣಿಗೆ, ಅವರು ಮಾಡುವಂತಹ ಕೆಲಸದಲ್ಲಿ ಉನ್ನತವಾದಂತಹ ಕ್ಷೇತ್ರಕ್ಕೆ ಹೋಗುವಂತಹ, ಮತ್ತು ಅವ್ರಿಗೆ ಯಾವುದು ಇಂಪಾರ್ಟೆಂಟ್ ಇರುತ್ತೆ, ಯಾವುದು ಬೆಳವಣಿಗೆ ಇರುತ್ತೆ, ಅವರಿಗೆ ಒಳ್ಳೆಯ ಒಂದು ಆಪರ್ಚುನಿಟಿಗಳು ಸಿಗ್ತಾ ಹೋಗ್ತವೆ. ಯಾವಾಗ ಆಪರ್ಚುನಿಟಿ ಸಿಗುತ್ತೆ ಅದನ್ನು ತಾವು ಬಳಸ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ತಮ್ಮ ಒಂದು ಫ್ಲೋರ್, ನಿಮಗೆ ಒಂದು ಸಿಗಬೇಕಾಗಿರೋ ಒಂದು ಫ್ಲೋರ್ ಸಿಗುತ್ತೆ ಅಂತಲೂ ಹೇಳ್ಬೋದು ನನ್ನ ಪ್ರೀತಿಯ ವೀಕ್ಷಕರೇ. ಅಂದರೆ ಆ ಒಂದು ಫ್ಲೋರಿಂದ ತಮಗೆ ಆಪರ್ಚುನಿಟಿ ಸಿಗ್ತಾ ಹೋಗುತ್ತೆ. ಮತ್ತು ವಿಶೇಷವಾಗಿ you need a stage to perform ಅಂತ ಹುಡುಕ್ತಾ ಇರ್ತೀರಿ.
ಅದು ಎಲ್ಲಿ ಸಿಗುತ್ತೆ ಅಂದರೆ ತಮಗೆ ಮಾರ್ಚಿನ ನಂತರದಲ್ಲಿ ಚಲನಚಿತ್ರ ನಟ ನಟಿಯರಿಗೆ ಲಾಭವಾಗುವುದು. ಅದರಲ್ಲೂ ಮಿಥುನ ರಾಶಿಯ ರೋಹಿಣಿ, ಮಿಥುನ ರಾಶಿಯ ವಿಶೇಷವಾಗಿ ಆರಿದ್ರ ಅನ್ನೋದಂಥ ನಕ್ಷತ್ರದವ್ರಿಗೆ ಹೆಚ್ಚಿನ ಒಂದು ಲಾಭ ಸಿಗುತ್ತೆ ಅಂತಲೇ ಹೇಳ್ತಾ ಇದ್ದೀನಿ. ಮತ್ತು ವಿಶೇಷ ತಾವೇನಪ್ಪ ಮಾಡ್ಬೋದು ಅಂದರೆ ಹೆಚ್ಚಿನ ಒಂದು ಶಿವನ ಒಂದು ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ ನನ್ನ ಪ್ರೀತಿಯ ವೀಕ್ಷಕರೇ. ನ್ಯಾಯಾಂಗದ ಒಂದು ಕೆಲಸಗಳಿದ್ದರೆ, ಅಂದರೆ ಕಾನೂನಿನ ಚೌಕಟ್ಟಿನಲ್ಲಿ ಯಾವುದಾದ್ರು ಒಂದು ಕೆಲಸಗಳು ಬಂದರೆ ಅದನ್ನು ತಾವು ಸ್ವೀಕಾರ ಮಾಡಿ. ಮತ್ತು ವಿಶೇಷವಾಗಿ ತಾವು ರಿಯಲ್ ಎಸ್ಟೇಟ್ ಏಜೆಂಟ್ ಆಗಿದ್ದರೆ ಅಥವಾ ಎಲ್ ಐ ಸಿ ಏಜೆಂಟ್ ಆಗಿದ್ದರೆ ಕೆಲವೊಂದು ಲಾಭಗಳು ಬರುವಂತಹ ಸಾಧ್ಯತೆ ಬರ್ತಾ ಇದೆ ನನ್ನ ಪ್ರೀತಿಯ ವೀಕ್ಷಕರೇ. ವಿಶೇಷವಾಗಿ ವಾಕ್ಚಾತುರ್ಯ ಅಂದರೆ ವಕೀಲರಿಗೆ ವಾಕ್ಚಾತುರ್ಯ ಯಾರು ಹೊಂದಿರ್ತಾರೆ ಅವ್ರಿಗೆ ಲಾಭಗಳು ಹೆಚ್ಚಾಗ್ತಾ ಹೋಗ್ತಾ ಇರುತ್ತೆ. ಅದರಲ್ಲೂ ಸಹಿತ ವಾಕ್ಚಾತುರ್ಯ ಕ್ಷೇತ್ರಗಳು ಯಾವುದ್ಯಾವುದಾಗಿರ್ಬೋದು, ವೈದ್ಯಕೀಯ ಕ್ಷೇತ್ರ ಆಗಿರ್ಬೋದು, ಮತ್ತು ಒಂದು ವಕೀಲರಾಗಿರಬಹುದು, ಮತ್ತು ಶೈಕ್ಷಣಿಕ ಜೀವನದಲ್ಲಿ ಇರ್ಬೋದು, ಮತ್ತು ಸ್ಟೇಜ್ ಸ್ಪೀಚ್ ಕೊಡ್ತಾರಲ್ಲ ಅಂಥವ್ರಾಗಿರ್ಬೋದು, ಅವ್ರಿಗೆಲ್ಲ ಹೆಚ್ಚಿನ ಒಂದು ಲಾಭಗಳು ಆಗ್ತಾ ಇರುತ್ತೆ ಅಂತಲೇ ಹೇಳ್ಬೋದು. ಅವ್ರಿಗೆ ಒಂದು ರೆಕಗ್ನೈಸೇಷನ್ ಸಿಗುತ್ತೆ. Because ಅವರು ಡಿಫಿಕಲ್ಟ್ ಆಗಿರುವಂತಹ ಜಾಬನ್ನು ಅವರು ಆಯ್ಕೆಯನ್ನು ಮಾಡ್ಕೊಳ್ತೀರಿ. ಆ ಡಿಫಿಕಲ್ಟ್ ಆಗಿರುವಂತಹ ಜಾಬನ್ನು ತಾವು ಜೂನಿನ ನಂತರದಲ್ಲಿ ಸಕ್ಸಸ್ ಮಾಡ್ತೀರಿ. ಅಂದರೆ ಟೈಮ್ ಸ್ವಲ್ಪ ಜಾಸ್ತಿ ತಗೊಳ್ತೀರಿ. ಆ ಟೈಮ್ ಬಗ್ಗೆ ಸ್ವಲ್ಪ ತಾವು ಕಾನ್ಸಂಟ್ರೇಷನ್ ಮಾಡಿದ್ರೆ ಮಿಥುನ ರಾಶಿಯವರಿಗೆ ಹೆಚ್ಚಿನ ಒಂದು ಲಾಭ ಸಿಗುತ್ತೆ ಅಂತಲೂ ಸಹಿತ ಹೇಳ್ಬೋದು. ಮತ್ತು ವಿಶೇಷ ಏನಪ್ಪ ಅಂದರೆ ಲಾಭದಾಯಕವಾದಂಥ ಕೆಲಸಗಳಿಗೆ ತಾವು ಹೆಚ್ಚು ಗಮನವನ್ನು ಕೊಡ್ತಾ ಹೋಗ್ತೀರಿ ಕೊಡ್ತಾ ಹೋಗ್ತೀರಿ ಕೊಡ್ತಾ ಹೋಗ್ತೀರಿ. ಬಟ್ ತಮಗೆ ಪಾಸಿಬಿಲಿಟಿ ಸ್ವಲ್ಪ ಕಡಿಮೆ ಸಿಗುತ್ತೆ. ಅದನ್ನು ಸ್ವಲ್ಪ ತಾವು ಚೆನ್ನಾಗಿ ಸ್ವಲ್ಪ ಯುಟಿಲೈಸ್ ಮಾಡ್ಕೊಳ್ಳಿ. ಪಾಸಿಬಲ್ ಅಂದರೆ ಆಪರ್ಚುನಿಟಿ ತಮಗೆ ಸ್ವಲ್ಪ ಕಡಿಮೆ ಸಿಕ್ಕಿದಾಗ ಸ್ವಲ್ಪ ಸಿಕ್ಕರೂ ಸಹಿತ ಅದನ್ನು ತಾವು ಯೂನಿಕ್, ಥಿಂಕ್ ಯೂನಿಕ್ ಅಂತ ಹೇಳ್ತೀನಿ. ಸ್ವಲ್ಪ ತಾವು ಯೂನಿಕ್ ಆಗಿ ಥಿಂಕ್ ಮಾಡೋದ್ರಿಂದ ಹೆಚ್ಚಿನ ಒಂದು ಬೆಳವಣಿಗೆ ಮತ್ತು ಗೌರವ ಕೊಡೋದನ್ನು ಮರಿಬೇಡಿ. ಪ್ರತಿಯೊಬ್ಬರಿಗೂ ಸಹಿತ ಗೌರವ ಕೊಡಿ. ಯಾಕೆಂದರೆ ಗೌ give respect and take respect ಅಂತ ಹೇಳ್ತೀವಿ. ತಮ್ಮ ಒಂದು ಗೌರವ ತಾವು ಯಾರಿಗೆ ಹೆಚ್ಚಾಗಿ ಕೊಡ್ತಾ ಹೋಗ್ತೀರಿ ಅವರಿಂದ ಇನ್ನೂ ಗೌರವವನ್ನು ತಾವು ಎಕ್ಸ್ಪೆಕ್ಟೇಷನ್ ಮಾಡೋಕ್ಕೆ ಹೋಗ್ಬಿಡಿ. ಯಾವುದೇ ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ದಲೆ, ಏನೂ ಸಹಿತ ಎಕ್ಸ್ಪೆಕ್ಟೇಷನ್ ಇಳ್ಕೊಳ್ದಲೆ ತಮ್ಮ ಒಂದು ಕಾರ್ಯಕ್ಕೆ, ತಮ್ಮ ಒಂದು ಕರ್ತವ್ಯಕ್ಕೆ ತಾವು ಗೌರವ ಕೊಡಿ ಅಂತ ನಾನು ಹೇಳ್ತೀನಿ. ಯಾಕಂದರೆ ಎಷ್ಟು ತಾವು ತಮ್ಮ ಕರ್ತವ್ಯಕ್ಕೆ ಗೌರವ ಕೊಡ್ತಾ ಹೋಗ್ತೀರಿ ಅಷ್ಟು ಲಾಭ ನಿಮ್ಗೆ ಆಗ್ತಾ ಇರುತ್ತೆ. ಮತ್ತು ವಿಶೇಷವಾಗಿ ತಾವು ನೀಲಿ ವಸ್ತ್ರ ಅಥವಾ ಹಸಿರು ವಸ್ತ್ರದ ಬಗ್ಗೆ ಹೆಚ್ಚಿನ ಕಾಳಜಿಯನ್ನು ಕೊಡಿ. ಮತ್ತು ತಮ್ಮ ಸಂಖ್ಯೆ ಒಂದು ಸೆವೆನ್ ನಂಬರ್ನ ತಾವು ಆಯ್ಕೆ ಮಾಡ್ಕೊಳ್ಳಿ ನನ್ನ ಪ್ರೀತಿಯ ವೀಕ್ಷಕರೇ. ಆಗ್ನೇಯ ದಿಕ್ಕನ್ನು ತಾವು ಆಯ್ಕೆ ಮಾಡ್ಕೊಳ್ಳಿ. ಮತ್ತು ವಿಶೇಷವಾಗಿ ಯಾವುದೇ ಒಂದು ಕಾರ್ಯಗಳಿಗೆ ಹೋಗುವುದಕ್ಕಿಂತ ಮುಂಚೆ ವಿಘ್ನೇಶ್ವರನ ಆರಾಧನೆ ಮಾಡಿಕೊಂಡು ಮುಂದುವರಿರಿ. ಮಿಥುನ ರಾಶಿಯವರು ವಿಘ್ನೇಶ್ವರನ ಆರಾಧನೆಯನ್ನು ಮಾಡ್ಕೊಳ್ಳೋದ್ರಿಂದ ಎಲ್ಲ ಸಂಕಷ್ಟಗಳು ನಿವಾರಣೆ ಆಗುತ್ತೆ. ಆದಷ್ಟು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನನ್ನೊಂದು ಸಜೆಷನ್ ಏನಪ್ಪ ಅಂದರೆ, ಮಿಥುನ ರಾಶಿಯವರಿಗೆ ಚತುರ್ಥಿಯನ್ನು ಆಚರಣೆ ಮಾಡಿ. ಸಂಕಷ್ಟ ಚತುರ್ಥಿಯನ್ನು ಆಚರಣೆ ಮಾಡೋದ್ರಿಂದ ಹೆಚ್ಚಿನ ಲಾಭ. ವಿನಾಯಕರ ಪ್ರಥಮ ಪೂಜಿತನಾದಂತಹ ವಿನಾಯಕನಿಗೆ, ಅದರಲ್ಲೂ ಸ್ತ್ರೀಯರಿಗೆ ನಾನು ಆಗಲೇ ಹೇಳಿದೆ ಕೆಲವೊಂದು ಆರೋಗ್ಯ ಸಮಸ್ಯೆ, ಅನಾರೋಗ್ಯದ ಸಮಸ್ಯೆಗಳು ಬರುತ್ತೆ ಅಂತ, ಅವರು ಸಂಕಷ್ಟ ಚತುರ್ಥಿಯನ್ನು ಮಾಡೋದ್ರಿಂದ ಲಾಭಗಳಾಗುತ್ತೆ. ಮತ್ತು ಈ ಒಂದು ಜೂನಿನ ನಂತರದಲ್ಲಿ ಏನಾಗಬಹುದು ಅಂದರೆ ಮದುವೆಯ ಅಂದರೆ ಮದುವೆಗಾಗಿ ಹೆಚ್ಚು ಹೆಚ್ಚು ಯಾರು ಸಂಕಷ್ಟನ ಪಡ್ತಾ ಇದ್ದಾರೆ, ಮದುವೆ ಗುರುಗಳೇ ಎಲ್ಲಾನು ಆಯಿತು, ಈಗ ನನ್ನ ಮಗಳಿಗೆ ಮದುವೆನ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ, ಯಾವುದೇ ಒಂದು ವರ ಚೆನ್ನಾಗಿ ಸಿಗ್ತಾ ಇಲ್ಲ, ಏನಾದರೂ ಒಂದು ಮಾಡಿ ಅನ್ನುವಂಥ ವಿಚಾರಗಳು ಬಂದಾಗ ಆ ಒಂದು ಸಮಸ್ಯೆಗಳು ತಮಗೆ ಜೂನಿನ ನಂತರದಲ್ಲಿ, ಜೂನಿಂದ ಹಿಡಿದು ಡಿಸೆಂಬರ್ ಒಳಗಡೆ ಆ ಸಮಸ್ಯೆ ತಮಗೆ ಬಗೆಹರಿಯುತ್ತೆ ಮಿಥುನ ರಾಶಿಯವರಿಗೆ. ಮತ್ತು ವಿಶೇಷವಾಗಿ ತಾವು ಪ್ರಬಲರಾಗಿರ್ತೀರಿ, ಬೆಳವಣಿಗೆ ಆಗಿರ್ತೀರಿ. ಆ ಸಂದರ್ಭ ತಮ್ಗೆ ತುಂಬ ಸ್ಟ್ರೆಂತ್ ಆಗಿರುತ್ತೆ. ತಮಗೆ ಎಲ್ಲಿಂದ ಆಗಸ್ಟಿಂದ ಹಿಡಿದು ಡಿಸೆಂಬರ್ ತನಕ ತಾವು ತುಂಬ ಸ್ಟ್ರೆಂತ್ ಆಗಿರ್ತೀರಿ. ತಾವು ಮುಟ್ಟಿದ್ದೆಲ್ಲ ಚಿನ್ನ ಆಗುವಂಥ ಸಾಧ್ಯತೆಗಳಿರ್ತವೆ. ಮತ್ತೆ ಬೆಳವಣಿಗೆ ಆಗಿ ಅಂದರೆ ತಮ್ಮ ಒಂದು ಮುಟ್ಟಿದ್ದೆಲ್ಲ ಚಿನ್ನ ಅಂದರೆ ತಮ್ಮ ಕರ್ತವ್ಯದ ಬಗ್ಗೆ ತಾವು ಹೆಚ್ಚಿನ ಒಂದು ಗಮನವನ್ನು ಕೊಟ್ಟಾಗ ಲಾಭದಾಯಕವಾಗಿ ಸಿಗುತ್ತೆ. ಪರಿಶ್ರಮಕ್ಕೆ ತಕ್ಕ ಫಲ ಅಂತ ಹೇಳ್ತಾ ಇದ್ದೀನಿ. ಪರಿಶ್ರಮವನ್ನು ಪಡಿ, ಫಲವನ್ನು ಪಡೆಯಿರಿ. ಈ ಒಂದು ಕಾರ್ಯವನ್ನು ತಾವು ಮಾಡೋದ್ರಿಂದ ಲಾಭವಾಗಿರುತ್ತೆ ಮಿಥುನ ರಾಶಿಯವರಿಗೆ. ಮತ್ತು ವಿಶೇಷ ಒಂದು ಸಜೆಷನ್ ಏನಪ್ಪ ನನ್ನಿಂದ, ತಾವು ಆದಷ್ಟು ಸಹಿತ ವಿಘ್ನೇಶ್ವರನ ಆರಾಧನೆಯನ್ನು ಮಾಡುವಂಥದ್ದು. ಓಂ ನಮೋ ಗಂ ಗಣಪತಿಯೇ ನಮಃ ಅನ್ನುವಂತಹ ಮಂತ್ರವನ್ನು ನೂರ ಎಂಟು ಬಾರಿ ಪ್ರತಿನಿತ್ಯ ಪಠನೆ ಮಾಡಬೇಕು. ಓಂ ಗಂ ಗಣಪತಿಯೇ ನಮಃ ಅನ್ನುವಂತಹ ಮಂತ್ರವನ್ನು ತಾವು ಪಠನೆ ಮಾಡೋದ್ರಿಂದ ಉತ್ತಮವಾದಂತಹ ಫಲಾನುಫಲಗಳು ಮಿಥುನ ರಾಶಿಯವರಿಗೆ ಈ ಒಂದು ವರ್ಷ ವಿಶೇಷವಾಗಿ ನೋಡಿ, ರೈತರಿಗೆ ಲಾಭ ಇದೆ, ವಿದ್ಯಾರ್ಥಿಗಳಿಗೆ ಲಾಭ ಇದೆ, ಮತ್ತು ವಕೀಲರಿಗೂ ಸಹಿತ ಲಾಭ ಇದೆ ಅಂತ ಹೇಳಿದೆ. ಮತ್ತು ರಿಯಲ್ ಎಸ್ಟೇಟ್ ಏಜೆಂಟ್ಗೆ ಮತ್ತು ಎಲ್ ಐ ಸಿ ಏಜೆಂಟ್ಗಳಿಗಾಗಿರ್ಬೋದು, ಅವ್ರಿಗೆ ಸ್ವಲ್ಪ ಏರುಪೇರುಗಳು ಜಾಸ್ತಿ ಆಗಿರುತ್ತೆ. ಮತ್ತು ವಿಷಯ ಬಿಲ್ಡರ್ಸ್ ಏನಿರ್ತಾರಲ್ಲ ಅವ್ರಿಗೆ ಲಾಭ, ಹತ್ತು ರೂಪಾಯಿ ಕೊಟ್ಟು ತೊಗೊಂಡಿರ್ತಾರೆ, ಅದನ್ನು ಅವರು ನಲವತ್ತು ರೂಪಾಯಿಗೆ ಮಾರುವಂಥ ಸೌಭಾಗ್ಯಗಳು ಸಹಿತ ಅವ್ರಿಗೆ ಸಿಗುವಂಥ ಸಾಧ್ಯತೆಗಳು ಬರುತ್ತೆ. ಬಟ್ ಅವ್ರೇನು ಮಾಡಬೇಕು, ಪಾರ್ಟ್ನರ್ಶಿಪ್ ಬಿಸ್ನೆಸ್ಸನ್ನು ಮಾಡಲಿಕ್ಕೆ ಹೋಗಬಾರ್ದು. ಸ್ವಂತದಿಂದ ತಾವು ಮಾಡಿದ್ರೆ ಲಾಭ ಇದೆ. ಪಾರ್ಟ್ನರ್ಶಿಪ್ಪಲ್ಲಿ ಏನಾಗುತ್ತೆ ಅಂದರೆ ಅವ್ರಿಗೆ ಅವರ ಅಪೋಸಿಟ್ ಪಾರ್ಟ್ನರಿಂದ ನಷ್ಟ ಆಗುವಂಥ ಸಾಧ್ಯತೆ ಬರುತ್ತೆ. ಅಂದರೆ ಸೇಲ್ ಮಾಡೋದ್ರಿಂದ ಅವ್ರಿಗೆ ನಷ್ಟ ಆಗೋಲ್ಲ, ಅವ್ರ ಪಾರ್ಟ್ನರಿಂದನೇ ಅವ್ರಿಗೆ ನಷ್ಟ ಆಗುವಂಥ ಸಾಧ್ಯತೆ ಇರುತ್ತೆ. ತಾವು ಸ್ವಲ್ಪ ಜಾಗೃತಿಯಾಗಿರ್ಬೇಕಾಗುತ್ತೆ. ಮತ್ತು ಮನೆಯಲ್ಲಿ ಕೌಟುಂಬಿಕ ಕಲಹಗಳಾಗುವಂಥದ್ದು, ಸಣ್ಣ ಪುಟ್ಟ ಕಲಹಗಳಾಗುವಂಥದ್ದು ಇರುತ್ತೆ. ಪ್ರೀತಿ ವಿಚಾರ ಅಂತ ಬಂದಾಗ ಮಿಥುನ ರಾಶಿಯವರಿಗೆ ಸ್ವಲ್ಪ ಅಭಿರುಚಿಗಳು ಜಾಸ್ತಿ ಆಗಿರುತ್ತೆ, ಬೆಳವಣಿಗೆ ಜಾಸ್ತಿ ಆಗಿರುತ್ತೆ. ಪ್ರೀತಿ ಪಾತ್ರರಿಂದ ಉತ್ತಮವಾದಂತಹ ಒಂದು ಸಂದೇಶಗಳು ಬರುವಂಥ ಸಾಧ್ಯತೆ ಎರಡು ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಸಿಕ್ಕೇ ಸಿಗುತ್ತೆ ಅಂತ ಹೇಳ್ಬೋದು. ಇದಾಗಿತ್ತು ಮಿಥುನ ರಾಶಿಯ ವಾರ್ಷಿಕ ಭವಿಷ್ಯ, ಎರಡು ಸಾವಿರದ ಇಪ್ಪತ್ನಾಲ್ಕರ ವಾರ್ಷಿಕ ಭವಿಷ್ಯ ಅಂತ ಹೇಳ್ತಾ, ಸರ್ವೇ ಜನ ಸುಖಿನೋ ಭವಂತು, ಸರ್ವ ಮಂಗಳಾನಿ ಭವಂತು.